ಎಲ್ಲರಿಗೂ ನಮಸ್ಕಾರ ಕ್ಲಿಕ್ ಅಂತ ಒಂದು ಹೊಸ ಸಿನಿಮಾ ತೊಗೊಂಡ್ಬಂದಿದ್ದೀವಿ ನಿಮ್ಮ ಮುಂದೆ ಹೊಸ ತಂಡ ಹಾಗಂತ ಹೇಳಿ ಹೇಗೆ ಮಾಡಿದ್ದೀರೋ ಅಂತ ಅನ್ಕೊಬೇಡಿ ದಯವಿಟ್ಟು ಯಾಕಂದರೆ ಪ್ರತಿಯೊಂದು ವಿಷಯನೂ ಕಾನ್ಸಂಟ್ರೇಟ್ ಮಾಡಿ ತುಂಬ ಟೈಮ್ ತೊಗೊಂಡು ಒಳ್ಳೆ ಕ್ವಾಲಿಟಿ ಕೊಟ್ಟು ಸಿನಿಮಾ ಮಾಡಿದ್ದೀವಿ ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಹಾಗೆ ನಮ್ಮ ರವಿ ಬಸ್ರೂರವರ ಮಗ ಪವನ್ ಬಸ್ರೂರ್ ಪವನ್ ಬಸ್ರೂರ್ ತುಂಬ ಒಟ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ದಯವಿಟ್ಟು ಎಲ್ಲರಿಗೂ ಹೇಳೋದು ಏನಂತಂದರೆ ಥಿಯೇಟರ್ಸಿಗೆ ಬನ್ನಿ ನೋಡಿ ಸಪೋರ್ಟ್ ಮಾಡಿ ಈಗ ಇನ್ನೂ ಹೆಚ್ಚು ಸಿನಿಮಾಗಳನ್ನ ಮಾಡೋಕ್ಕೆ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ಹಾಗೆ ಏನಕ್ಕೆ ಬಂದು ನೋಡಬೇಕಂದ್ರೆ ಪ್ರ ಒಂದು ತುಂಬ ಒಳ್ಳೆಯ ಮೆಸೇಜ್ ಇದೆ ಏನಂತಂದರೆ ಪ್ರತಿಯೊಂದು ಪೇರೆಂಟ್ಸ್ಗಾಗಿರ್ಬೋದು ಮಕ್ಳಿಗಾಗಿರ್ಬೋದು ಮಕ್ಳಿಗೂ ಒಂದು ಮೆಸೇಜ್ ಇದೆ ಹಾಗೆ ಪೇರೆಂಟ್ಸ್ಗೂ ಒಂದು ಮೆಸೇಜ್ ಇದೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಈ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ನಾನು ಸೊ ಈ ಸಿನಿಮಾ ಎಲ್ಲರೂ ಏನು ಕ ಮೇನ್ ಹೇಳೋಕ್ಕೆ ಹೊರಟಿರೋದು ಅಂತಂದರೆ ಎಲ್ಲವರ್ಗು ಒಂದು ಪ್ಯಾಷನೇಟ್ ಇರುತ್ತೆ ಪ್ಯಾಷನ್ ಅನ್ನೋದು ಸೊ ಅದನ್ನು ಚೇಸ್ ಮಾಡ್ತಾ ಹೋಗ್ಬೇಕು ನಾನು ಇವಾಗ ಮ್ಯೂಸಿಕ್ ಪ್ಯಾಷನೇಟಾಗಿ ಹತ್ತು ವರ್ಷದಿಂದ ಮಾಡ್ಕೊಂಬಂದು ಇವಾಗ ನಮಗೆ ಸಿನಿಮಾ ರಿಲೀಸ್ ಆಗಿದೆ ಸೊ ಎಲ್ಲರೂ ಬಂದು ಸಿನಿಮಾನ ಪ್ರೋತ್ಸಾಹಿಸಿ ನೋಡಿ ಎಲ್ಲರೂ ಚೆನ್ನಾಗಿದೆ ಅಂತ ರಿವ್ಯೂಸ್ ಹೇಳ್ತೀವ್ ಇವಾಗೆಲ್ಲ ಸೊ ಅದನ್ನೇ ಕೇಳ್ಕೊಳ್ಳೋದು ಆಡಿಯನ್ಸ್ನ ಥ್ಯಾಂಕ್ ಯು ಸರ್ ಸರ್ ಇದು ಒಂದು ಸಿನಿಮಾ ನಾವು ಸಿನಿಮಾಗಿಂತ ಒಂದು ಮೇಜರಾಗಿ ಒಂದು ಮೆಸೇಜ್ ತೊಗೊಂಡ್ವಿ ಏನಂದರೆ ನೀವು ನೋಡಿರ್ಬೋದು ಆಲ್ರೆಡಿ ಆ ಮೆಸೇಜ್ ಏನಂದರೆ ಬರೀ ಇದು ಮಕ್ಕಳು ನೋಡೋದಾಗಲಿ ಪೇರೆಂಟ್ಸ್ ನೋಡಬೇಕಂತ ಇಲ್ಲ ಇದು ಪ್ರತಿಯೊಬ್ಬರಲ್ಲೂ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ಒಂದು ಇದು ಇರುತ್ತೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಪೇರೆಂಟ್ಸ್ ಒಂದು ಕನಸಿರುತ್ತೆ ಆದರೆ ನಮ್ಮದೇ ಒಂದು ಆಸಕ್ತಿ ಇರುತ್ತೆ ಕೆಲವೊಂದು ಸತಿ ಅವು ನಾವು ಆಸಕ್ತಿಯಿಂದ ಹೋಗಿ ಸಕ್ಸಸ್ಸು ಆಗಿರ್ತೀವಿ ಇನ್ನೊಂದು ದಾರಿ ಇದು ಮಾಡಿರ್ತೀವಿ ಆದರೆ ಕೆಲವು ಸರ್ತಿ ನಮ್ಮ ಪೇರೆಂಟ್ಸ್ ಇದರಲ್ಲೂ ಹೋಗಿ ಇಂಜಿನಿಯರ್ ಆಗಿರ್ತೀವಿ ಡಾಕ್ಟರ್ ಆಗಿರ್ತೀವಿ ಸಮ್ ಬೇರೆ ಅವ್ರು ಅಂದ್ಕೊಂಡಿರೋ ನಾವು ಆಗಿರ್ತೀವಿ ಆದ್ರೂ ಅದರಲ್ಲಿ ಇಂಟ್ರೆಸ್ಟ್ ಇರೋಲ್ಲ ಆದರೆ ಎಲ್ಲೋ ಒಂದು ಕಡೆ ಮನಸ್ಸಿರುತ್ತೆ ಇಂಥ ಒಂದು ನಮ್ದು ಒಂದು ಆಸೆ ಆಗಬೇಕಾಯಿತು ನಾನು ಆ್ಯಕ್ಟಿಂಗ್ ಮಾಡಬೇಕಾಯ್ತು ಇಲ್ಲ ಇನ್ನೊಂದೇನು ಆ್ಯಕ್ ಇದು ಫೋಟೋಗ್ರಾಫರ್ ಆಗಬೇಕಾಯ್ತು ಆ ಒಂದು ಮನಸ್ಸಲ್ಲಿರೋಂಥ ಪ್ರತಿಯೊಬ್ಬರು ಬಂದು ನೋಡೋವಂಥ ಸಿನಿಮಾ ಇದು ಅವ್ರದ್ದು ಒಂದು ನೆನಪು ಅವ್ರಿಗೊಂದು ಲೈಫಲ್ಲಿ ನಡೆದಿ ನಡೆದಿರೋಂಥದ್ದು ಎಲ್ಲರಿಗೂ ನೆನಪಾಗುತ್ತೆ ಸಿನಿಮಾ ಪೂರ್ತಿ ನೋಡೋಷ್ಟರಲ್ಲಿ ನಿಮಗೊಂದು ನೆನಪು ಒಂದು ಫ್ಲ್ಯಾಶ್ ಬ್ಯಾಕ್ ಆಗುತ್ತೆ ನಿಮಗೆ ಏನು ಅನಿಸುತ್ತೆ ಓ ನಮ್ಮ ಪೇರೆಂಟ್ಸ್ ಈ ಥರ ಮಾಡಿದ್ರು ಇಲ್ಲ ನಮ್ಮ ಪೇರೆಂಟ್ಸ್ ಅಲ್ಲಿ ಸಪೋರ್ಟ್ ಮಾಡಿದರೆ ಒಂದು ಚೆನ್ನಾಗಿರುತ್ತಲ್ಲ ಈ ಥರ ಒಂದು ವಿಷಯ ನಿಮ್ಗೆ ಆಚೆ ಬರುತ್ತೆ ಅದಕ್ಕೋಸ್ಕರ ನಾನು ನಮ್ಮ ವೀಕ್ಷಕರಿಗೆ ಅದೇ ಹೇಳ್ತೀನಿ ಬನ್ನಿ ಸಿನಿಮಾ ನೋಡಿ ಯು ಫೀಲ್ ದಟ್ ಇದು ನಿಮ್ಮ ಸಿನಿಮಾ ಅನ್ನೋ ಒಂದು ಫೀಲ್ ಬರುತ್ತೆ ಇಷ್ಟೇ ಹೇಳಬೇಕು ಥ್ಯಾಂಕ್ ಯು